ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮೊಳಕೆ ಕಟ್ಟಿರೋ ಹುರುಳಿಕಾಳು ಉಪ್ಸಾರನ್ನ ಮಾಡೋಣ ಅಂದ್ಕೊಂಡಿದ್ದೀವಿ. ಇದು ಮೊಳಕೆ ಕಟ್ಟಿರೋ ಹುರುಳಿಕಾಳು. ಇದು ಹೆಂಗಪ್ಪ ಮಾಡೋದು ಅಂದರೆ, ಒಂದು ರಾತ್ರಿ ಫುಲ್ಲು ಹುರುಳಿಕಾಳನ್ನ ನೆನೆಸಿ ಇಡಬೇಕು ಒಂದು ಬೌಲಲ್ಲಿ. ಆಮೇಲೆ ನೀರನ್ನ ಸೋಸಿಟ್ಬಿಟ್ಟು ಬೆಳಗ್ಗೆ ಅದಕ್ಕೆ ಬಟ್ಟೆ ಸುತ್ತು ಇಲ್ಲ ಕ್ಯಾಪ್ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟರೆ ಈ ಥರ ಮೊಳಕೆ ಬರುತ್ತೆ. ಇಲ್ಲಿ ನಾವು ಹುರುಳಿಕಾಳು ಚೆನ್ನಾಗಿ ಮೊಳಕೆ ಬಂದಿದೆ. ನಾವು ಇವಾಗ ಹುರುಳಿಕಾಳು ಸಾಂಬಾರು ಮಾಡೋಣ. ಸೊಪ್ಪನ್ನ ಆಮೇಲೆ ಬೇಯಿಸ್ಕೋಬೇಕು. ಇವಾಗ ನಾನು ಒಂದು ಪಾತ್ರೆಗೆ ಹುರುಳಿಕಾಳನ್ನ ತಗೋತಾ ಇದ್ದೀನಿ ತೊಳೆಯೋಕ್ಕೆ. ಸೊಪ್ಪನ್ನ ಸಪ್ರೇಟ್ ಬೇಯಿಸ್ಕೋಬೇಕು. ಹುರುಳಿಕಾಳು ಜೊತೆ ಹಾಕಿದ್ರೆ ಚೆನ್ನಾಗಿರಲ್ಲ, ಸೊಪ್ಪೆಲ್ಲ ಕಲಸೋಗುತ್ತೆ. ಅದಕ್ಕೆ ಫಸ್ಟು ಹುರುಳಿಕಾಳನ್ನ ತೊಳೆದ್ಬಿಟ್ಟು ವಿಷಲ್ ಬರ್ಸ್ಕೋಬೇಕು. ಒಂದು ಮೂರು ವಿಷಲ್ ಬರ್ಸ್ಬಿಟ್ಟು ಆಮೇಲೆ ಸೊಪ್ಪನ್ನ ಅದ್ರ ಜೊತೆ ಹಾಕಬೇಕು. ಇವಾಗ ಇಲ್ಲಿ ತೊಳಿತಾ ಇದ್ದೀನಿ. ತೊಳೆದು ಹುರುಳಿಕಾಳಿಗೆ ಎರಡು ಇಂಚು ನೀರು ಹಾಕ್ಬಿಟ್ಟು ಮುಚ್ತಾ ಇದ್ದೀನಿ ವಿಷಲ್ ಬರ್ಸೋಕ್ಕೆ. ಇವಾಗ ಅದು ಕ್ಯಾಪ್ ಹಾಕ್ಬಿಟ್ಟು ಮುಚ್ಚಬೇಕು. ಇವಾಗ ಸಾಂಬಾರಿಗೆ ಏನೇನು ಬೇಕು ರುಬ್ಬೋಕ್ಕೆ ಅಂತ ಹೇಳ್ತೀನಿ. ಇಲ್ಲಿ ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಏಳು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಾಟಿ ಈರುಳ್ಳಿ, ಒಂದು ಟೇಬಲ್ ಸ್ಪೂನು ಮೆಣಸು, ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀವಿ ರುಬ್ಬೋಕ್ಕೆ. ನಾವಿವಾಗ ನೋಡಬೇಕು ಇವಾಗ ವಿಷಲ್ ಬಂದೈತೋ ಹೆಂಗೆ ಅಂತ. ಕಾಳು ವಿಷಲ್ ಬರೋಕ್ಕೂ ಮುಂಚೆ ನಾವು ಈಗ ಮೆಣಸಿನ್ಕಾಯಿನ ಹಂಗೆ ಹಾಕ್ಬಾರ್ದು, ಚೆನ್ನಾಗಿರಲ್ಲ, ಮೆತ್ತಗಾಗಿರುತ್ತೆ. ಅದಕ್ಕೆ ನಾವು ಒಂದು ಬಾಣಲಿಗೆ ಹಾಕೊಂಬಿಟ್ಟು ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಘಾಟಾಗೋ ಥರ ಹುರ್ಕೋಬೇಕು. ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡ್ರೆ ಬೇಗ ಇದು ರೋಸ್ಟ್ ಆಗುತ್ತೆ. ರೋಸ್ಟ್ ಆಗಿರೋ ಮೆಣಸಿನ್ಕಾಯಿನ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ರುಬ್ಬಕ್ಕೆ ಹಾಕ್ಕೋಬೇಕು. ಈಗ ಬೆಂದಿದೆ ಕಾಳು. ಈಗ ಬೆಂದಿರೋ ಕಾಳನ್ನ ಸ್ವಲ್ಪ ಎತ್ತಿಟ್ಕೊಂಡು ಮಿಕ್ಕಿದ ಕಾಳು ಜೊತೆ ಸೊಪ್ಪು ಹಾಕ್ತಾಯಿದ್ದೀವಿ. ಇವಾಗ ನಮ್ಮ ಹತ್ರ ಇರೋ ಸೊಪ್ಪೆಲ್ಲನ ಹಾಕಿ ಬೇಯಿಸ್ಕೋಬೇಕು. ಮತ್ತು ಹುರುಳಿಕಾಳು ಮತ್ತು ಸೊಪ್ಪನ್ನ ಒಟ್ಟಿಗೆ ಬೇಯಿಸ್ಕೋಬೇಕು. ಇನ್ನೊಂದು ವಿಷಲ್ ಕೂಗ್ಸಿದ್ರು ಏನಾಗಲ್ಲ ಹುರುಳಿಕಾಳು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ವಿಷಲ್ ಮುಚ್ತಾಯಿದ್ದೀವಿ. ಒಂದು ವಿಷಲ್ ಸಾಕು ಸೊಪ್ಪು ಹಾಕಿದ್ಮೇಲೆ. ಇವಾಗ ನಾವು ಸಾಂಬಾರಿಗೆ ರುಬ್ಬಕ್ಕೆ ಹಾಕ್ಕೊಳ್ಳುವ. ಇವಾಗ ನಾನು ಆಗಲೇ ತೋರಿಸ್ದಂಗೆ ನಾವು ಮೆಣ್ಸು ಮೆಣಸು, ಜೀರಿಗೆ ಮತ್ತು ಇದು ಹುಣ್ಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಮತ್ತು ಇವಾಗ ಈರುಳ್ಳಿ, ಈ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುರ್ದಿರೋ ಮೆಣಸಿನ್ಕಾಯಿ ಆವಾಗಲೇ ತೋರಿಸಿರ್ಲಿಲ್ಲ, ಹುರ್ದಿರೋ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ಮತ್ತು ಆಗಲೇ ಕಾಳು ಬೆಂದಿರೋದ್ರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ವಲ್ಲ ಆ ಕಾಳು, ಅದ್ರ ಜೊತೆ ಮೂರು ಟೊಮೊಟೊನು ಅದರೊಳಗೆ ಹಾಕಿದ್ದೀವಿ. ನಾವು ಬೇಯ್ಸೋಕ್ಕೇನು ಹಾಕಿರಲಿಲ್ಲ, ಇಲ್ಲಿ ಸ್ವಲ್ಪ ಸಪ್ಪೆ ರಸ ಹಿಡೀಲಿ ಅಂತ ಹಾಕಿದ್ದೀನಿ ಮೂರು ಟೊಮೊಟೊನು. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಸಾಂಬಾರಿಗೆ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದ್ರಿಗೆ ಎಣ್ಣೆ ಕಾದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅದು ಸಾಸಿವೆ ಸಿಡಿಯೋ ಗಂಟ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು.
ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ಕಾಯಬೇಕು ಅದು ಕರ್ಬೇವಿನ ಸೊಪ್ಪು ಸಿಡಿಯೋವರೆಗೂ. ಕರ್ಬೇವಿನ ಸೊಪ್ಪು ಸಿಡ್ದಾದ್ಮೇಲೆ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ನಾಲ್ಕು, ಒಗ್ಗರಣೆಗೆ ಚೆನ್ನಾಗಿರುತ್ತೆ ಅಂತ. ಅವೆಲ್ಲ ರೋಸ್ಟ್ ಆಗೋ ಗಂಟ ವೆಯ್ಟ್ ಮಾಡಿ ಒಂದು ಎರಡು ನಿಮಿಷ ಹಂಗೆ ಹುರ್ದಿ ಹುರಿಬೇಕು ಎಣ್ಣೇಲಿ. ಅದಾದಮೇಲೆ ನಾವು ವಾಡ್ಸ್ಕೊಂಡಿರೋದು ಅದು ಸೊಪ್ಪು ಕಾಳು ಮತ್ತು ಒಗ್ಗರಣೆ ಸಾರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಇದು ಹಾಗೆ ಖಾರನ ಬೇಯಿಸ್ಬೇಕು ಎಣ್ಣೆಲೇ ಇಟ್ಟು ಎರಡು ನಿಮಿಷ. ಚೆನ್ನಾಗಿರುತ್ತೆ ಖಾರ ಕುದಿ ಹತ್ತಿದ್ರೆ. ನಾವು ಇಲ್ಲಿ ಒಂದು ಮಾಮೂಲಿ ನೀರು ಹಾಕಲ್ಲ, ನೀರು ಹಾಕಿದರೆ ಚೆನ್ನಾಗಿರಲ್ಲ. ಅದಕ್ಕೆ ಸೊಪ್ಪು ಕಾಳು ಬೇಯಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿರ್ತೀವಿ, ಆ ನೀರನ್ನೇ ಹಾಕ್ಬಿಟ್ಟು ಆವಾಗ ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಬಿಟ್ಟರೆ ಅದು ಕುದೀತಾ ಇರುತ್ತೆ. ಇವಾಗ ಸೊಪ್ಪು ಒಗ್ಗರಣೆ ಮಾಡೋದು ಹೆಂಗಪ್ಪ ಅಂತ ಹೇಳ್ತೀನಿ. ಇವಾಗ ಸೊಪ್ಪು ಕಾಳು ಎಲ್ಲ ಬಿಟ್ಬಿಟ್ಟು ಎತ್ತಿಟ್ಕೊಂಡಿದ್ದೀವಿ ಒಗ್ಗರಣೆಗೆ. ಈರುಳ್ಳಿ, ನಾಟಿ ಈರುಳ್ಳಿ ತೊಗೊಂಡಿದ್ದೀವಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತೊಗೊಂಡಿದ್ದೀವಿ. ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ಗೆ ಅಂದ್ಬಿಟ್ಟು ಕಾಯಿ ತೊಗೊಂಡಿದ್ದೀವಿ. ನಾವೀಗ ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಬಾಣಲಿಗೆ ಬೇಕಾದಷ್ಟು ಎಣ್ಣೆ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಬಿಟ್ಟು ಅದು ಎಣ್ಣೆ ಕಾಯೋವರೆಗೂ ವೆಯ್ಟ್ ಕಾಯಬೇಕು. ಕಾಯ್ದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೋಬೇಕು ಒಗ್ಗರಣೆಗೆ. ಅದು ಸಾಸಿವೆ ಸಿಡಿಯೋ ಗಂಟ ಕಾಯಿ ಕಾಯಬೇಕು. ಅದಾದಮೇಲೆ ನಾವು ಈಗ ಒಣಮೆಣ್ಸಿನ್ಕಾಯಿ ತೊಗೊಳ್ಳೋಣ. ಒಣಮೆಣ್ಸಿನ್ಕಾಯ್ದು ಅದು ಸ್ವಲ್ಪ ಸಿಡೀಲಿ, ಎಣ್ಣೆಲಿ ರೋಸ್ಟ್ ಆಗಲಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅದು. ಎಣ್ಣೆ ಮೆಣಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಿಲ್ಲ ಅಂತ ಅಂದರೆ. ನಾವು ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀವಿ. ಕರ್ಬೇವಿನ ಸೊಪ್ಪು ಕಣ್ಣಿಗೂ ತುಂಬ ಒಳ್ಳೆಯದು, ಅದಕ್ಕೆ ಎಲ್ಲ ಕಡೆ ನಾವು ಯೂಸ್ ಮಾಡ್ತೀವಿ ಕರ್ಬೇವಿನ ಸೊಪ್ಪು ಆಲ್ಮೋಸ್ಟು. ಅದಾದಮೇಲೆ ನಾಟಿ ಈರುಳ್ಳಿ ಹಾಕೋತಾ ಇದ್ದೀವಿ. ಇದು ನಾಟಿ ಈರುಳ್ಳಿ ಗೋಲ್ಡನ್ ಫ್ರೈ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು ನಾವು. ಇಲ್ಲ ಅಂತಂದರೆ ಚೆನ್ನಾಗಿ ಹಸಿ ಥರ ಇರುತ್ತೆ, ಅದಕ್ಕೆ ಚೆನ್ನಾಗಿ ಹುರ್ಕೋಬೇಕು. ನಾನು ಈರುಳ್ಳಿ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ತೀನಿ, ಅದು ಬೇಗ ಬೇಯುತ್ತೆ. ಉಪ್ಪು ಹಾಕ್ಕೊಂಡು ಆಮೇಲೆ ಗೋಲ್ಡನ್ ಕಲರ್ ಆದಮೇಲೆ ಸ್ವಲ್ಪ ಕಾಯಿ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಮಿಕ್ಸ್ ಮಾಡ್ಕೊಂಡಿದ್ದ ಕಾಯಿ ಈರುಳ್ಳಿನೆಲ್ಲ ತಗೊಂಡು ಸೊಪ್ಪು ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನು ಉಪ್ಪು ಹಾಕ್ಕೊಳ್ಳೋಕೆ ಹೋಗಿಲ್ಲ ನಾನು, ಅಷ್ಟೇ ಕಾಳಿಗೆ ಉಪ್ಪು ಹಾಕಿದ್ವಲ್ಲ ಆವಾಗಲೇ ಅಷ್ಟೇ ಸಾಕು ಉಪ್ಪು. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಬಿಟ್ಟು ಆಫ್ ಮಾಡಿ ಸ್ಟವ್ನ. ಇವಾಗ ಬಿಸಿ ಬಿಸಿ ಹುರುಳಿಕಾಳು ಉಪ್ಸಾರು ಮತ್ತು ಕಾಳು ಸವಿಯಲು ಸಿದ್ಧ. ಈ ರೆಸಿಪಿನ ನೀವು ಟ್ರೈ ಮಾಡಿ. Thank you, bye.